ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಅಂತೂ ಇಂತೂ ಆಕ್ಷನ್ ಅಂತೂ ಮುಗೀತು. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಫೈನಲ್ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನ ನೋಡೋದಾದ್ರೆ, ಎಸ್, ನಮ್ಮ ಬೆಂಗಳೂರು ಅಂತೂ ಒನ್ ಆಫ್ the best ಮಾಡ್ಕೊಂಡಿರೋದಂತಾನೆ ಹೇಳ್ಬೋದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕ್ರೇಜಿಯೆಸ್ಟ್ ಸ್ಕ್ವಾಡ್ ನ ಈ ಬಾರಿ ರಿಸರ್ವ್ ಮಾಡ್ಕೊಂಡು ಆ ಸ್ಕ್ವಾಡ್ ನ ಮೆಂಬರ್ಸ್ ಗಳನ್ನು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಅದ್ದೂರಿ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಬಲಿಷ್ಠ ತಂಡವನ್ನ ನಮ್ಮ ಆರ್ ಸಿ ಬಿ ಈ ಬಾರಿ ಬಿಲ್ಡ್ ಮಾಡಿರೋದು. ಅದರಲ್ಲಿ ಆಕ್ಷನ್ ಅಂತ ನೋಡೋದಾದ್ರೆ ಫಸ್ಟ್ ಕೂಡ ಹೆಚ್ಚಿನದಾಗಿ ಓವರ್ಸೀಸ್ ಓವರ್ಸೀಸ್ ಅಲ್ಲಂತೂ ಹೆಚ್ಚಿನದಾಗಿ ಆಸ್ಟ್ರೇಲಿಯಾ ಪ್ಲೇಯರ್ಸ್ ಗಳ ಮೇಲೆ ಹೆಚ್ಚಿನದಾಗಿ ಕಣ್ಣು ಹಾಯಿಸ್ಕೊಂಡಿದ್ದದ್ದು ನಮ್ಮ ಆರ್ ಸಿ ಬಿ ಆಕ್ಷನ್ ಅಲ್ಲಿ ಅಂತಾನೆ ಹೇಳ್ಬೋದು. ಮ್ಯಾನೇಜ್ಮೆಂಟ್ ಅಂತೂ ಹೆಚ್ಚಿನದಾಗಿ ಅವ್ರ ಮೇಲೆ ಫೋಕಸ್ ನ ಮಾಡ್ತಿದ್ದದ್ದು. ಆಲ್ರೌಂಡರ್ಸ್ ಅದೇ ರೀತಿಯಾಗಿ ಮೇನ್ ಹಾಕೊಂಡು ಆಲ್ರೌಂಡರ್ಸ್ ಕಡೆ ಹೆಚ್ಚಿನದಾಗಿ, ಅದೇ ರೀತಿಯಾಗಿ ಫಾಸ್ಟ್ ಬೌಲಿಂಗ್ ಲೈನ್ ಅಪ್ ಕಡೆ ಎಲ್ಲ ಕಡೆ ನಮ್ಮ ಆರ್ ಸಿ ಬಿ ಹೆಚ್ಚಿನದಾಗಿ ಓವರ್ಸೀಸ್ ಮೇಲೆ ಹೆಚ್ಚಿನದಾಗಿ ಡಿಪೆಂಡ್ ಮಾಡ್ಕೊಂಡಿತ್ತು ಅಂತ ಹೇಳ್ಬೋದಾಗಿದೆ. ಕೊನೆ ಕೊನೆಯಲ್ಲಿ ಒಂದು ಆಫ್ the solid players ಗಳನ್ನ ಪಿಕ್ ಮಾಡಿರೋದು. ಇವಾಗಂತೂ ಫೈನಲ್ ಸ್ಕ್ವಾಡ್ ಯಾವ ರೀತಿ ಇದೆ ನಮ್ಮ ಆರ್ ಸಿ ಬಿದು ಅಂತ ನೋಡೋದಾದ್ರೆ, ಅಂದ್ರೆ ನಮ್ಮ ಆರ್ ಸಿ ಬಿಯ ಕ್ವಿಕ್ ಇರುವಂತ ಸ್ಕ್ವಾಡ್ಸ್ ಗಳು, ಅದ್ರಲ್ಲಂತೂ ಫಿನಿಶಿಂಗ್, ಅದೇ ರೀತಿ ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ಓವರ್ಸೀಸ್ ಪ್ಲೇಯರ್ಸ್ ಗಳ ಹಾವಳಿ, ಬೌಲಿಂಗ್ ಅಲ್ಲಿ ನಮ್ಮ ಇಂಡಿಯಾದ ಟಾರ್ಗೆಟ್ ಪ್ಲೇಯರ್ಸ್ ಗಳ ಲಿಸ್ಟ್ ನೋಡ್ತಾ ಇದ್ರೆ ಸಾಲಿಡ್ ಬೌನ್ಸ್ ಬ್ಯಾಕ್ ನಮ್ಮ ಆರ್ ಸಿ ಬಿ ಮಾಡೋದು. ಆರ್ ಟಿ ಎಂ ನಾವು ಒಬ್ಬರ ಮೇಲೆ ಯೂಸ್ ಮಾಡಿರೋದು. ಅದೇ ರೀತಿಯಾಗಿ ಬಿಟ್ಟಿರುವಂತ ರಿಲೀಸ್ ಪ್ಲೇಯರ್ಸ್ ಗಳ ಲಿಸ್ಟ್ ಅಲ್ಲಿ ಒಬ್ರಿಗೂ ಕೂಡ ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಹೋಗ್ಲಿಲ್ಲ. One of the best highest price ಗೆ ಶಿಖಾ ಪಾಂಡೆ ಅವ್ರನ್ನ ಟಾರ್ಗೆಟ್ ಹೋಗ್ತಾ ಇತ್ತು, ಆದ್ರೆ ಅದು ಕೂಡ ಕೊನೆಯಲ್ಲಿ ರದ್ದು ಮಾಡ್ಕೊಳ್ತಾ ನಮ್ಮ ಆರ್ ಸಿ ಬಿ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಮೊದಲೇದಾಗಿ ನೋಡುವುದಾದರೆ, ಎಸ್, ಮೇನ್ ಹಾಕೊಂಡು ಕ್ಯಾಪ್ಟನ್ ಹಾಕೊಂಡು ಸ್ಮೃತಿ ಮಂದಾನ, ಅದೇ ರೀತಿ ರಿಚಾ ಘೋಷ್, ಎಲಿಸ್ ಪೆರಿ ಅಂಡ್ ಶ್ರೇಯಾಂಕ ಪಾಟೀಲ್ ಅವರು ಇಲ್ಲಿ ರಿಟರ್ನ್ ಆಗಿದ್ರು. ಅಂದ್ರೆ ರಿಲೀಸ್ಗೆ ಆಗಲಿಲ್ಲ ಇವರು. ಇವರು ಇಷ್ಟು ಜನರನ್ನ ನಾಲ್ಕು ಜನರನ್ನ ರಿಟರ್ನ್ ಮಾಡ್ಕೊಂಡಿದ್ರು ನಮ್ಮ ಆರ್ ಸಿ ಬಿ. ಯಾಕಪ್ಪ ಅಂತ ಹೇಳಿದ್ರೆ ಆಕ್ಷನ್ ಬಿಟ್ರು ಅಂದ್ರೆ ಹೈಯೆಸ್ಟ್ ಪ್ರೈಸ್ ಹೋಗ್ತಾರೆ, ಮತ್ತೆ ಸಿಗಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಇತ್ತು ಏನೋ ಗೊತ್ತಿಲ್ಲ. ಅದೇ ರೀತಿಯಾಗಿ ಇವಾಗ ನಮ್ಮ ಆರ್ ಸಿ ಬಿ ಪಿಕ್ ಮಾಡಿರುವಂತ ಪ್ಲೇಯರ್ಸ್ ಗಳ ಲಿಸ್ಟ್ ನೋಡ್ತಾರೆ, ಲೋರ್ನಾ ಬೆಲ್ ಅವರು, ಪೂಜಾ ವಸ್ತ್ರಾಕರ್, ಅರುಂಧತಿ ರೆಡ್ಡಿ, ಗ್ರೇಸ್ ಹ್ಯಾರಿಸ್ ಅವರು, ರಾಧಾ ಯಾದವ್, ನದಿಲ್ ಡಿ ಕ್ಲರ್ಕ್, ಶ್ರೇಯಾಂಕ ಪಾಟೀಲ್ ಅವರು ಆಗಿರೋದು, ಅದೇ ರೀತಿಯಾಗಿ ವೋಲ್ ಅವರಾಗಿರೋದು, ದಯಾಲತಾ ಹೇಮಲತಾ ಅವರಾಗಿರೋದು, ಲೆಸ್ ಸ್ಮಿತ್ ಅವರು, ಪ್ರೇಮ ರಾವತ್, ಗೌತಮಿ ನಾಯ್ಕ್, ಅದೇ ರೀತಿಯಾಗಿ ಕುಮಾರ್ ಪರ್ವತೋಷ್ ಇವ್ರು ಆಗಿರೋದಂತಾನೆ ಹೇಳ್ಬೋದಾಗಿದೆ. ಒನ್ ಆಫ್ the best ನಮ್ಮ ಆರ್ ಸಿ ಬಿ ಪಿಕ್ ಮಾಡಿರುವಂತ ಸ್ಕ್ವಾಡ್ ನ ನೋಡ್ತಾ ಇರೋ ಮಟ್ಟಿಗೆ. ಇಲ್ಲಿ ನೋಡುವುದಾದರೆ ಮೇನ್ ಹಾಕೊಂಡು ಓವರ್ಸೀಸ್ ಗಳ ಸ್ಲಾಟ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಒನ್ ಆಫ್ the best ನೋಡುವ ಮಟ್ಟಿಗೆ ಗ್ರಾಸ್ ಹ್ಯಾರಿಸ್ ಅವರು ಸೌತ್ ಆಫ್ರಿಕಾದ one of the best hitter. ಅದೇ ರೀತಿಯಾಗಿ ಲೋರನ್ ಬೆಲ್ ಅವರು ಇರೋದು ಬೌಲಿಂಗ್ ಅಲ್ಲಿ. ಅದೇ ರೀತಿಯಾಗಿ ಪೂಜಾ ವಸ್ತ್ರಾಕರ್ ಅಂಡ್ ಅರುಂಧತಿ ರೆಡ್ಡಿ ಅಂಡ್ ರಾಧಾ ಯಾದವ್ ಅವರು, ಇವ್ರು ಮೂರ್ ಜನ ನಮ್ಮ ಇಂಡಿಯಾದ ಮೇನ್ ಹಾಕೊಂಡು ಆಲ್ರೌಂಡರ್ಸ್ ಕಡೆ ಮೇಲೆ ಟಾರ್ಗೆಟ್ ಹೋಗಿರೋದು. ನದಿಲ್ the clerk ಅವರು ಇರೋದು, ಇವರು South Africa best finisher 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 one of the best finisher ಅಂತಾನೆ ಹೇಳ್ಬೋದಾಗಿದೆ ಓವರ್ಸೀಸ್ ಸ್ಲಾಟ್ ಅಲ್ಲಿ ನೋಡ್ತಾರೆ ಮಟ್ಟಿಗೆ. ಇವರಿಬ್ಬರ ಓಪನಿಂಗ್ ಜೋಡಿ, ಅದೇ ರೀತಿಯಾಗಿ ಫಿನಿಶಿಂಗ್ ಟಚ್ ನ ಕೊಟ್ಟಿರೋದಂತೂ ಕ್ಲರ್ಕ್ ಅವರು ಎಕ್ಸ್ಟ್ರಾಡಿನರಿ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಗ್ರೋನ್ ವೋಲ್ ಅವರು ಕೂಡ best batting and bowling main ಹಾಕೊಂಡು ಮಾಡೋದು. ಅದೇ ರೀತಿಯಾಗಿ ಹೇಮಲತಾ ಅವರು ಕೂಡ one of the best all rounding third ಅಲ್ಲಿ ಇರ್ತಾರೆ, ಮೇನ್ ಹಾಕೊಂಡು ಬೌಲಿಂಗ್ ಆಲ್ರೌಂಡರ್. ಅದೇ ರೀತಿಯಲ್ಲಿ ಎಸ್ ಸ್ಮಿತ್ ಅವರು ಇರೋದು, ಪ್ರೇಮ್ ರಾವತ್ ಅವರು ಇರೋದು, ಗೌತಮಿ ನಾಯ್ಕ್ ಅವರು ಇರೋದು, ಕುಮಾರಿ ಪರ್ವತೋ ಎಸ್ ಅವರು ಇರೋದು ಅಂತಾನೆ ಹೇಳ್ಬೋದಾಗಿದೆ. ನಮ್ಮ ಆರ್ ಸಿ ಬಿ ಟಾರ್ಗೆಟ್ ಅಲ್ಲಿ ನೋಡ್ತಾರೆ ಮಟ್ಟಿಗೆ ಸ್ಕ್ವಾಡ್ ಅಂತೂ ಬೊಂಬಟ್ ಹಾಕೊಂಡು ಬಲಿಷ್ಠ ಹಾಕೊಂಡಿರೋದು, ಏನೂ ಕೂಡ ಕೊಂದು ಕೊರತೆ ಇಲ್ಲ.
ಅದೇ ಸ್ಪಿನ್ನಿಂಗ್ ಅಲ್ಲಿ ಸ್ವಲ್ಪ ಆಶಾ ಶೋಭನವ್ರು ಮಿಸ್ ಔಟ್ ಆಗಿರೋದು ಅದೊಂದು ಸ್ವಲ್ಪ ಕಾಡ್ತಾ ಇರೋದು. ಸ್ಪಿನ್ನಿಂಗ್ ಅಲ್ಲಿ ಅಷ್ಟೊಂದು ಹೌದು ರಾಧಾ ಯಾದವ್ ಇರೋದು, ಅದೇ ರೀತಿ ಎಲ್ಲರೂ ಹಾಕುವಂತ ಕೆಪಬಿಲಿಟಿ ಇದೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಎಕ್ಸ್ಟ್ರಾ ಮೇನ್ ಹಾಕೊಂಡು ಮೇನ್ ಸ್ಪಿನ್ನರ್ ಹಾಕೊಂಡು ಅಷ್ಟೊಂದು ಕೆಪಬಿಲಿಟಿ ಇರುವಂತ ಪ್ಲೇಯರ್ಸ್ ಯಾರು ಇಲ್ಲ. ಎಲ್ಲ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ಸ್ ಗಳೇ ಇರೋದ್ರಿಂದ ನಮ್ಮ ಆರ್ ಸಿ ಬಿ ಇದ್ರ ಮೇಲೆ ಹೆಚ್ಚಿನಾಗಿ ಡಿಪೆಂಡ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಒನ್ ಆಫ್ the craziest ನಮ್ಮ ಆರ್ ಸಿ ಬಿ ಸ್ಕ್ವಾಡ್ ನೋಡ್ತಾ ಇರೋ ಮಟ್ಟಿಗೆ ಬೆಸ್ಟ್ ಇರೋದಂತಾನೆ ಹೇಳ್ಬೋದಾಗಿದೆ. ಏನ್ ಹೇಳಲಿಕ್ಕೂ ಬರಲ್ಲ, ಆ ರೀತಿ ಕ್ಲಾರಿಟಿ ಇದ್ದೇ ಇರುವಂತ ಸ್ಕ್ವಾಡ್ ಅಂತೂ ನಮ್ಮ ಆರ್ ಸಿ ಬಿ ಅಂತೂ ಪಿಕ್ ಮಾಡಿಲ್ಲ. One of the best tough ಇರುವಂತ ಸ್ಕ್ವಾಡ್ ನ ಪಿಕ್ ಮಾಡಿರೋದಂತಾನೆ ಹೇಳ್ಬೋದಾಗಿದೆ. ಈ ಬಾರಿಯ ಟಾಟಾ I P L ಅಂತೂ ಒಳ್ಳೇದಾಕೊಂಡಿದೆ. ನಮ್ಮ ಆರ್ ಸಿ ಬಿಯ ಆಕ್ಷನ್ ಅಲ್ಲೂ ಕೂಡ ಒಳ್ಳೇದಾಗಿ ಪರ್ಚೇಸ್ ಮಾಡಿರೋದು ಒಳ್ಳೊಳ್ಳೆ ಪ್ಲೇಯರ್ಸ್ ಗಳನ್ನ. ಅದೇ ರೀತಿಯಾಗಿ ಸ್ವಲ್ಪ ಎಫರ್ಟ್ಸ್ ನ ಮತ್ತು ಹಾಕ್ಬೇಕಾಗಿತ್ತು ಅಂತ ಅನಿಸ್ತಾ ಇರೋದು. ಮತ್ತೆ ನಮ್ಮ ಇಂಡಿಯಾದ ಹೆಚ್ಚಿನಾಗಿ ಬ್ಯಾಟರ್ಸ್ ಗಳ ಮೇಲೆ ಹೆಚ್ಚಿನ ಟಾರ್ಗೆಟ್ ಹೋಗೋದಾದ್ರೆ ಸ್ವಲ್ಪ the better ಅಂತ ಅನಿಸ್ತಾ ಇತ್ತು ನಮ್ಮ ಆರ್ ಸಿ ಬಿ ಅನ್ನೋದಷ್ಟೇ ಬಿಟ್ರೆ ಮತ್ತೇನು ಕೂಡ ಕುಂದು ಕೊರತೆ ಇಲ್ಲ. ಇವಾಗ ಆಗಿರುವಂತ ಆಕ್ಷನ್ ನೋಡ್ತಾ ಇದ್ರೆ ಈ ವರ್ಷ ಅಂತೂ ಮೆಗಾ ಆಕ್ಷನ್ ಆಗಿರೋದ್ರಿಂದ ಎಲ್ಲಾ ಪ್ಲೇಯರ್ಸ್ ಗಳಂತೂ ಬೆಸ್ಟ್ ಪಿಕ್ಸ್ ಗಳನ್ನ ನಮ್ಮ ಆರ್ ಸಿ ಬಿ ಮಾಡಿರೋದು ಅಷ್ಟೇ ಬಿಟ್ರೆ ಏನು ಕೂಡ ಇಲ್ಲ. ರಿಚಾ ಘೋಷ್ ಅವರು, ಅದೇ ರೀತಿಯಾಗಿ ಸ್ಮೃತಿ ಮಂಧಾನ, ಎಲಿಸ್ ಪೆರಿ, ಶ್ರೇಯಾಂಕ ಪಾಟೀಲ್ ಅವರು ಅಂತೂ ಮೊದಲೇ ರಿಟರ್ನ್ ಆಗಿದ್ರು. ನಮ್ಗೆ ಬೇಕಾಗಿರುವಂತದ್ದು ಮೇನ್ ಹಾಕೊಂಡು ಬ್ಯಾಟಿಂಗ್ ಅಲ್ಲಿ ಲೈನ್ ಅಪ್ ಅಲ್ಲಿ ಮೇನ್ ಹಾಕೊಂಡು ಇಲ್ಲಿ ನದಲ್ ಡಿ ಕ್ಲರ್ಕ್ ಅವರು one of the best batting. ಅಂದ್ರೆ ಸೋಫಿ ಡಿವೈನ್ ಅವರು ಮಿಡ್ಲ್ ಆರ್ಡರ್ ಅಲ್ಲಿ ಅಂತೂ ಸಿಕ್ಕಾಪಟ್ಟೆ ಸ್ಟ್ರೆಂತ್ ನ ಕೊಡ್ತಾರೆ. ರಿಚಾ ಘೋಷ್ ಆದ್ಮೇಲೆ ಬಂದ್ರು ಕೂಡ ತಾವು ಒಬ್ಬರೇ ನಿಂತ್ಕೊಂಡಾದ್ರೂ ತಾವಿಲ್ಲಿ ಬ್ಯಾಟಿಂಗ್ ನ ಆಟ ಆಡುವಂತ ಕೇಪಬಿಲಿಟಿ ಅವ್ರ ಹತ್ರ ಇರೋದು. ಗ್ರೇನ್ಯಾ ವೋಲ್ ಅವ್ರು ಇರೋದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಲೇಸಿ ಸ್ಮಿತ್ ಅವ್ರು ಇರೋದು. ಇಲ್ಲಿ ಮೇನ್ ಹಾಕೊಂಡು ಒಳ್ಳೆ ಬೌಲರ್ ಅಂತ ಹೇಳಿದ್ರೆ ಬೆಲ್ ಅವ್ರು ಇರೋದು, ಲೋರ್ನ ಬೆಲ್ ಅವ್ರು ಅಂತಾನೆ ಹೇಳ್ಬೋದಾಗಿದೆ. One of the best England ನ ಬೆಸ್ಟ್ ಬೌಲರ್, ಫಾಸ್ಟ್ ಬೌಲರ್. ಅದೇ ರೀತಿಯಾಗಿ ಲೇಸಿ ಸ್ಮಿತ್ ಅವರು, ಪ್ರೇಮ್ ರಾವತ್ ಅವರು ಇರೋದು. ಅದೇ ರೀತಿ ದೇಲ್ನ ಹೇಮಲತಾ ಅವರು ಫಾಸ್ಟ್ ಬೌಲಿಂಗ್ ಅಲ್ಲಿ ಅರುಂಧತಿ ರೆಡ್ಡಿ ಅವರು ಇರೋದು. One of the best players ಗಳನ್ನ ನಮ್ಮ ಆರ್ ಸಿ ಬಿ ಪಿಕ್ ಮಾಡಿರೋದು. ಇಂಡಿಯಾದಾದ್ರೂ ಕೂಡ ಓವರ್ಸೀಸ್ ಆದ್ರೂ ಕೂಡ ಎಲ್ಲೂ ಕೂಡ ಕನಿ ಮುಲಾಜಿಲ್ದೆ ಕೂಡ ಎಲ್ಲೂ ಕೂಡ ನಮ್ಮ ಆರ್ ಸಿ ಬಿ ವೀಕ್ ಅಂತ ಹೇಳಲಿಕ್ಕೆ ಸಿಕ್ಕಾಪಟ್ಟೆ ಡೌಟ್, ಆ ರೀತಿ ಸ್ಕ್ವಾಡ್ ಇರೋದು ಅಂತಾನೆ ಹೇಳ್ಬೋದು. ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಈ twenty twenty six I P L ಗೆ ಬೆಸ್ಟ್ ಈ ಬಾರಿಯ ಪಿಕ್ ಮಾಡಿರೋದು ಅಂತಾನೆ ಹೇಳ್ಬೋದಾಗಿದೆ ಪ್ಲೇಯರ್ಸ್. ಯಾಕಪ್ಪ ಅಂತ ಜನವರಿ ಸಿಕ್ಸ್ಟೀನ್ ಸ್ಟಾರ್ಟ್ ಆಗ್ತಿರೋದ್ರಿಂದ I P L ಬೇಗನೆ ಸ್ಟಾರ್ಟ್ ಆಗ್ತಿರೋದು. W P L I P L ನಮ್ಮ ಮೆನ್ಸ್ ಆಯ್ತು, ಡಬ್ಲ್ಯೂ ಪಿ ಎಲ್ ಸ್ಟಾರ್ಟ್ ಆಗ್ತಿರೋದು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಆರ್ ಸಿ ಬಿಯ ಭರ್ಜರಿ ತಂಡ ಯಾವ ರೀತಿ ಇದೆ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡಿರೋದು. ಇನ್ನು ಹೆಚ್ಚು ಏನಾದ್ರೂ ಆರ್ ಸಿ ಬಿ ರಿಲೇಟೆಡ್ ಅಪ್ಡೇಟ್ಗಳು ಮತ್ತೆ ಸಿಕ್ಕಾಪಟ್ಟಿರೋದು. ಯಾಕಪ್ಪ ಅಂತ ನಮ್ಮ ಆರ್ ಸಿ ಬಿಯ ಮೇನ್ ಹಾಕೊಂಡು ಯಾವ್ಯಾವ ಕೆಪಬಿಲಿಟಿ ಯಾವ ರೀತಿ ಇರೋದು ಒಂದೊಂದು ಪ್ಲೇಯರ್ಸ್ ಗಳಿಗೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಅವರು ಏನು ಓಪನರ್, ಮಿಡ್ಲ್ ಆರ್ಡರ್ ಅಥವಾ ವಿಕೆಟ್ ಕೀಪರ್, ಬೌಲರ್, ಆಲ್ರೌಂಡರ್ ಎಲ್ಲವನ್ನ ಸಂಪೂರ್ಣ ಡೀಟೇಲ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ. ನಿಮ್ಗೆ ವಿಡಿಯೋ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L W P L ಇನ್ಫಾರ್ಮೇಶನ್ಗೋಸ್ಕರ channel ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.